ಈ ಕಾಲ್ತುಳಿತ ಕೇಸ್ ಸದ್ಯ C I D ಹೆಗಲಿಗೆ ಬಂದಿದೆ. ಕೇಸ್ ವರ್ಗಾವಣೆ ಆಗ್ತಾ ಇದ್ದಂತೆ C I D full active ಆಗಿದೆ. ತಡರಾತ್ರಿ ನಾಲ್ವರು ಆರೋಪಿಗಳ ಹೇಳಿಕೆಯನ್ನ ದಾಖಲು ಮಾಡಿಕೊಳ್ಳುವಂತ ಕೆಲಸ ಆಗಿದೆ. ಹೇಳಿಕೆಯನ್ನ ದಾಖಲಿಸಿ ಸ್ಥಳ ಮಹಜರನ್ನ C I D ಮಾಡಿದೆ. C I ಡಿಯಿಂದ ಸಿಸಿ ಕ್ಯಾಮೆರಾಗಳ ದೃಶ್ಯ ಏನಿರುತ್ತೆ ಅದರ ಪರಿಶೀಲನೆ ಕೂಡ ಆಗ್ತಾ ಇದೆ. ಚಿನ್ನಸ್ವಾಮಿ ಸ್ಟೇಡಿಯಂ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ C I D ಅಧಿಕಾರಿಗಳು ತನಿಖೆಯನ್ನು ಚುರುಕುಗೊಳಿಸಿದ್ದಾರೆ. R C B marketing head ಆದಂಥ ನಿಖಿಲ್ ಸೋಸ್ಲೆ ವಿಚಾರಣೆಯನ್ನ ಮಾಡಲಾಗಿದೆ. ಕಾಲ್ತುಳಿತದಿಂದ ಸಾವು ಸಂಬಂಧಿಸಿರುವಂಥ ಬಗ್ಗೆ ಈಗ ಆಲ್ರೆಡಿ ಎಲ್ಲ ಆ್ಯಂಗಲಲ್ಲೂ ಕೂಡ ಈಗ C C T V footages ಒಂದು ಕಡೆ ಪರಿಶೀಲಿಸುವಂಥ ಕೆಲಸ ಆಗ್ತಾ ಇದೆ. ಅದರ ಜೊತೆಗೆ ನಾಲ್ಕು ಜನ ಆರೋಪಿಗಳ ಹೇಳಿಕೆಯನ್ನು ಕೂಡ ದಾಖಲು ಮಾಡಿಕೊಂಡಿದ್ದಾರೆ. ಹೇಳಿಕೆಯನ್ನು ದಾಖಲಿಸಿ ಸ್ಥಳ ಮಹಜರನ್ನು ಕೂಡ C I D ಮಾಡಿದೆ. ಈಗ C I D ತನಿಖೆಯನ್ನು ಚುರುಕುಗೊಳಿಸಿದೆ ಎಲ್ಲ ಆಯಾಮದಲ್ಲೂ ಕೂಡ. ಯಾಕಂತಂದರೆ ಒಂದು ಕಡೆ ಕೆ ಎಸ್ ಸಿ ಎ ಅವರ ವಿಚಾರ ಏನಿದೆ ಅದು ಕೂಡ ಇಲ್ಲಿ ಮುನ್ನೆಲೆಗೆ ಬಂದಿತ್ತು. ಅದರ ಜೊತೆಗೆ ಈಗ ನಾಲ್ಕು ಜನ ಆರೋಪಿಗಳನ್ನು ಕಸ್ಟಡಿಗೆ ಪಡ್ಕೊಳ್ಳೋದಕ್ಕೂ ಕೂಡ ಎಲ್ಲ ರೀತಿಯಾದಂಥ ಸಿದ್ಧತೆ ನಡೀತಾ ಇದೆ. ಬಹುಶಃ ಸೋಮವಾರ ಅವರನ್ನು ಕಸ್ಟಡಿಗೆ ಪಡ್ಕೊಂಡು ಹೆಚ್ಚಿನ ವಿಚಾರಣೆಯನ್ನು ನಡೆಸುವಂಥ ಸಾಧ್ಯತೆಗಳು ಕೂಡ ದಟ್ಟವಾಗಿದೆ. ಈಗ ಏನು ಕಾರಣ, ಯಾಕೆ ಈ ಈ ಥರದ ದುರಂತ ಸಂಭವಿಸ್ತು, ಎಲ್ಲ ವಿಚಾರ ಕೂಡ ಸದ್ಯ ಗೊತ್ತಾಗಬೇಕಾಗಿದೆ. ಈಗ ಮೇಲ್ನೋಟಕ್ಕೆ ಸರ್ಕಾರ ಈ ಈ ಒಂದು ಕಾಲ್ತುಳಿತ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ಅಧಿಕಾರಿಗಳ ತಲೆದಂಡ ಮಾಡಿದೆ. ಆಮೇಲೆ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡೋದಕ್ಕೆ ಕಾರಣ ಯಾರಾದರೂ ಅವರಿಗೂ ಕೂಡ ಗೇಟ್ ಪಾಸ್ ಕೊಡುವಂಥ ಕೆಲಸ ಆಗ್ತಾ ಇದೆ. ಒಂದೊಂದೇ ಕ್ರಮಗಳನ್ನು ಸರ್ಕಾರ ತೆಗೆದುಕೊಳ್ತಾ ಇದೆ. ಮತ್ತೊಂದು ಕಡೆ C I D ಕೂಡ ಈ ಒಂದು ಕೇಸನ್ನ ತನಿಖೆಯನ್ನ ಈಗ ಚುರುಕುಗೊಳಿಸಿದೆ. ಇನ್ನು ಬೆಂಗಳೂರಿನಲ್ಲಿ ಕಾಲ್ತುಳಿತದಿಂದ ಹನ್ನೊಂದು ಮಂದಿ ಸಾವನ್ನಪ್ಪಿದ ಕೇಸ್ಗೆ ಸಂಬಂಧಪಟ್ಟಂತೆ ತನಿಖೆಯ ಸಂಬಂಧ ಹಿರಿಯ ಅಧಿಕಾರಿಗಳ ಜೊತೆ C I D ಚರ್ಚೆಯನ್ನ ನಡೆಸಿದೆ. ತಡರಾತ್ರಿ ನಡೆದಿರುವಂತಹ ಚರ್ಚೆ ಇದು. ಹಿರಿಯ ಅಧಿಕಾರಿಗಳ ಜೊತೆ ತನಿಖಾಧಿಕಾರಿಗಳು ಚರ್ಚೆ ಮಾಡಿದ್ದಾರೆ. ಕೆ ಎಸ್ ಸಿ ಎ ಮ್ಯಾನೇಜ್ಮೆಂಟ್ಗೆ ನೋಟಿಸ್ ಕೊಡುವ ಬಗ್ಗೆ ನಡೆದಿದೆ ಚರ್ಚೆ. ಯಾಕೆ ಅಂತಂದ್ರೆ ಕೆ ಎಸ್ ಸಿ ಎ ನಿನ್ನೆ ಪ್ರಕರಣ ಸಂಬಂಧ ಹೈಕೋರ್ಟ್ ಮೆಟ್ಟಿಲೇರಿತು. ಅದರ ಜೊತೆಗೆ ಕೆ ಎಸ್ ಸಿ ಎ ಪದಾಧಿಕಾರಿಗಳ ವಿರುದ್ಧ ಬಲವಂತದ ಕ್ರಮ ಬೇಡ ಅಂತ ಕೋರ್ಟ್ ಆದೇಶ ಕೊಟ್ಟಿದೆ. ಯಾವುದೇ ರೀತಿಯಾದಂಥ ಬಲವಂತದ ಕ್ರಮ ಕೈಗೊಳ್ಳಬೇಡಿ ಅಂತ ಹೈಕೋರ್ಟ್ ಆದೇಶ ಕೊಟ್ಟಿದೆ. ತಕ್ಷಣಕ್ಕೆ ಬಂಧನದಿಂದ ಮೂವರು ಅಧಿಕಾರಿಗಳು ಬಚಾವಾಗಿದ್ದಾರೆ. ಆದರೆ ಕೆ ಎಸ್ ಸಿ ಎ ಅಧಿಕಾರಿಗಳ ವಿಚಾರಣೆಗೆ C I D ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದೆ. ಈಗ ಏನು ಸೂಚನೆ ಬಂದಿತ್ತು? ನೀವು ಅಪ್ರೋಚ್ ಮಾಡಿದ್ರಾ ಫಂಕ್ಷನ್ನಿಗೆ ಅಥವಾ ಸರ್ಕಾರ ಅಪ್ರೋಚ್ ಮಾಡಿತ್ತಾ? ಅದು ಕ್ಲಾರಿಟಿ ಇಲ್ಲ. ಕೆ ಎಸ್ ಸಿ ಎ ಅಧ್ಯಕ್ಷ ರಘುರಾಮ್ ಭಟ್ಟು, ಕಾರ್ಯದರ್ಶಿ ಶಂಕರು, ಖಜಾಂಚಿ ಜಯರಾಮ್ಗೆ ನೋಟಿಸನ್ನು ಕೊಡೋದಕ್ಕೆ C I D team ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದೆ. ಒಂದು ಕಡೆ ಅವರು ರಿಸೈನ್ ಮಾಡಿದ್ದಾರೆ ತಮ್ಮ ತಮ್ಮ ಸ್ಥಾನಕ್ಕೆ. ಕೆ ಎಸ್ ಸಿ ಎ ಕಾರ್ಯದರ್ಶಿ ಹಾಗೆಯೇ ಖಜಾಂಚಿ ಏನಿದ್ದಾರೆ ಶಂಕರು ಮತ್ತು ಜಯರಾಮು, ರಘುರಾಮ್ ಭಟ್ ಏನಿದ್ದಾರೆ ಅಧ್ಯಕ್ಷರು, ಅವರಿಗೆ ಪತ್ರದ ಮೂಲಕ ತಮ್ಮ ರೆಸಿಗ್ನೇಷನ್ ಅನ್ನು ಕೊಟ್ಟಿದ್ದಾರೆ, ನೈತಿಕ ಹೊಣೆಯನ್ನು ಹೊತ್ಕೊಂಡು. ಯಾಕಂತಂದರೆ ನಿನ್ನೆ ನಡೆದಂಥ ವಿಚಾರಣೆ ಏನಿದೆ ಅಂದರೆ ಕೆ ಎಸ್ ಸಿ ಎ ಸಲ್ಲಿಸಿದಂತಹ ಅರ್ಜಿ ಏನಿದೆ, ಆ ಅರ್ಜಿಯ ವಿಚಾರಕ್ಕೆ ಸಂಬಂಧಪಟ್ಟಂತೇನೂ ಈಗ ಕೋರ್ಟ್ ಆದೇಶವನ್ನು ಕೊಟ್ಟಿದೆ, ಯಾವುದೇ ರೀತಿಯಾದಂಥ ಬಲವಂತದ ಕ್ರಮ ಬೇಡ ಅಂತೇಳಿ. ಬಟ್ ಈಗ ಈ ವಿಚಾರ ಈಗ ಸಿ I D ಹಿರಿಯ ತನಿಖಾಧಿಕಾರಿಗಳ ಜೊತೆ ಚರ್ಚೆಯನ್ನು ನಡೆಸಿ ಅವರಿಗೆ ಹೆಚ್ಚಿನ ವಿಚಾರಣೆಯನ್ನು ಮಾಡುವಂಥ ಎಲ್ಲ ಸಿದ್ಧತೆಗಳನ್ನು ಸಿ I D ಮಾಡ್ಕೊಳ್ತಾ ಇದೆ. ಒಂದು ಕಡೆ ಕೆ ಎಸ್ ಸಿ ಎ, ಮತ್ತೊಂದು ಕಡೆ ಆರ್ ಸಿ ಬಿ ಮ್ಯಾನೇಜ್ಮೆಂಟು, ಅದರ ಜೊತೆಗೆ ಸರ್ಕಾರ ಕೂಡ ಈ ಒಂದು ಘಟನೆಗೆ ಕಾರಣ ಯಾರೆಲ್ಲ ಆದರೂ ಅವರೆಲ್ಲರಿಗೂ ಕೂಡ ಗೇಟ್ ಪಾಸ್ ಕೊಡುವಂಥ ಕೆಲಸ, ಎತ್ತಂಗಡಿ ಮಾಡುವಂಥ ಕೆಲಸಗಳನ್ನು ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಇನ್ನು ಕೆ ಎಸ್ ಸಿ ಎ ಕಾರ್ಯದರ್ಶಿ ಸ್ಥಾನಕ್ಕೆ ಎ ಶಂಕರ್ ರಿಸೈನ್ ಮಾಡಿದ್ದಾರೆ. ಕೆ ಎಸ್ ಸಿ ಎ ಖಜಾಂಚಿ ಸ್ಥಾನಕ್ಕೆ ಜೈರಾಮ್ ಸಹ ರಾಜೀನಾಮೆ ಕೊಟ್ಟಿದ್ದಾರೆ. ಅಧ್ಯಕ್ಷರಿಗೆ ತಮ್ಮ ರಾಜೀನಾಮೆಯನ್ನು ಸಲ್ಲಿಸಿದ್ದಾರೆ ಎ ಶಂಕರ್ ಮತ್ತು ಜೈರಾಮ್. ಎರಡು ದಿನಗಳಲ್ಲಿ ನಡೆದಂತಹ ಅನಿರೀಕ್ಷಿತ ಮತ್ತು ದುರಾದೃಷ್ಟಕರ ಘಟನೆಯ ಹಿನ್ನೆಲೆಯಲ್ಲಿ ಈ ಘಟನೆಯಲ್ಲಿ ನಮ್ಮ ಪಾತ್ರ ಬಹಳ ಸೀಮಿತವಾಗಿದ್ರೂ ಕೂಡ ನೈತಿಕ ಜವಾಬ್ದಾರಿಯಿಂದ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾ ಇದ್ದೀವಿ. ಕರ್ನಾಟಕ ರಾಜ್ಯ ಕ್ರಿಕೆಟ್ ಸಂಘದ ಅಧ್ಯಕ್ಷರಾದಂತಹ ರಘುರಾಮ್ ಭಟ್ಗೆ ಪತ್ರದ ಮೂಲಕ ತಮ್ಮ ರಿಸೈನ್ ಮಾಡಿದ್ದಾರೆ ತಮ್ಮ ಸ್ಥಾನಕ್ಕೆ. ಯಾಕಂತಂದ್ರೆ ಘಟನೆಯಲ್ಲಿ ನಮ್ಮ ಪಾತ್ರ ಏನಿಲ್ಲ, ಯಾಕಂತಂದ್ರೆ ನಾವು ನೈತಿಕ ಜವಾಬ್ದಾರಿಯನ್ನ ಹೊತ್ಕೊಂಡು ನಮ್ಮ ಸ್ಥಾನಕ್ಕೆ ನಾವು ರಾಜೀನಾಮೆ ಕೊಡ್ತಾ ಇದ್ದೀವಿ ಅಂತೇಳಿ ರಘುರಾಮ್ ಭಟ್ಟಿಗೆ ಪತ್ರವನ್ನು ಬರೆದಿದ್ದಾರೆ. ಆ ಪತ್ರ ಕೂಡ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಆಮೇಲೆ ರಿಸೈನ್ ಮಾಡಿದಂಥ ಇಬ್ಬರು ಏನಿದ್ದಾರೆ, ಜೈರಾಮ್ ಮತ್ತು ಶಂಕರ್, ಅವರನ್ನು ಕೂಡ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಈಗ ಇಲ್ಲಿರುವಂಥ ಪ್ರಶ್ನೆ, ಈಗ ಸಿ I D ಹೆಗಲಿಗೆ ಬಂದಿದೆ, ಸಿ I D ಅಂಗಳಕ್ಕೆ ಬಂದಿದೆ ಈ ವಿಚಾರ. ಈಗ ಒಂದು ಕಡೆ ತನಿಖೆಯನ್ನು ತೀವ್ರಗೊಳಿಸಿದ್ದಾರೆ, ಎಲ್ಲ ಆಯಾಮದಲ್ಲೂ ಕೂಡ ತನಿಖೆ ಮಾಡೋದಕ್ಕೆ ಈಗ ಆಲ್ರೆಡಿ ಸಿದ್ಧತೆಗಳು ನಡೀತಾ ಇದೆ. ಆಮೇಲೆ ರಿಟ್ ಅರ್ಜಿಯನ್ನು ಯಾಕೆ ಎಫ್ I R ರದ್ದು ಕೋರಿ ಸಲ್ಲಿಸಿದಂಥ ಅರ್ಜಿಯ ವಿಚಾರಣೆ ಕೂಡ ಆಗಿದೆ. ಆಮೇಲೆ ಈಗ ಒಂದು ಒಂದು ಅರ್ಜಿ ವಿಚಾರಣೆ, ಆರ್ ಸಿ ಬಿ ಮ್ಯಾನೇಜ್ಮೆಂಟ್ನ ಅರ್ಜಿ ವಿಚಾರಣೆಯನ್ನು ಸೋಮವಾರಕ್ಕೆ ಮಧ್ಯಾಹ್ನಕ್ಕೆ ಮುಂದೂಡಿಕೆ ಮಾಡಲಾಗಿದೆ. ಸೊ ಸಹಜವಾಗಿ ಏನಾಗುತ್ತೆ ಅನ್ನುವಂಥ ಕುತೂಹಲ ಇದೆ.